ನೋಡ್ರಿ, ಈ ದಾರಿ ಬಾಳ ಡೇಂಜರ್ ಅದಾವ. ಎಣ್ಣೆ ಹೊಡ್ಯಾಕ್ ಬಂದೀವಿ ನಾವು. ಗಾಡಿ ಪೂರಾ ನೋಡ್ರಿ, ಏಟ್ ಆಗಲ್ಲ. ನಾವ್ ಎಣ್ಣೆ ಹೊಡೆ ಟ್ರ್ಯಾಕ್ಟರ್ ತಂದೇವಪ್ಪ ಅಂದ್ರ ಬಾಳ ಸೂಕ್ಷ್ಮ ಮಾಡಿಸ್ಬೇಕ್ರಿ. ನಾವು ಯಾವ ಟಕ್ನೆ ತಳಕ್ನೆ ಎಳ್ದ್ ಬೀಳ್ತಾವ, ಲೋಡ್ ಗಾಡಿ ಇರ್ತದ. ಅದ್ರ ಸಲಕ ಸೂಕ್ಷ್ಮ ಮಾಡ್ಸ್ರಿ ಅಂತೇಳಿ ನಮ್ಮ ಅಣ್ಣ ಉಡ್ಲತನ ಗಾಡಿ ಗಿಮ್ಮನೆ ಎದ್ದು ಬಿಟ್ಟ. ನೋಡ್ರಿ ಈಗ ಸಿದ್ದಣ್ಣ ಎಷ್ಟ್ ಕಷ್ಟ ಪಡಕತ್ತಾನ. ಅಣ್ಣ ನಿಧಾನಪ್ಪ, ಬಸ್ ರೇಸ್ ಮಾಡ್ಬೇಡ. ಏಯ್, ಏಯ್. ಹಾ, ಹೇಳಿ ಹೇಳಿ, ಬರ್ಲಿ ಬರ್ಲಿ. ನೋಡ್ರಿ, ಟೋಚನ್ ಹೆಂಗ್ ಕೆಲಸ ಮಾಡ್ತಾ ಗಿಮ್ಮನೆ. ಇಲ್ಲೇ ಬಾಳ್ ಡೇಂಜರ್ ಅದ ನೋಡ್ರಿ ಈಗ. ನೋಡ್ರಿ, ಒಂದ್ ಟೋಚನ್ ಇತ್ತಪ್ಪ ಅಂತಂದ್ರ ಯಾವ ಗಾಡಿ ಸಿಗಬಳಿಲ್ಲ ಬಿಡಲ್ಲ, ಆರಾಮಾಗಿ ಹೋತ್ ನೋಡ್ರಿ ಈಗ. ನೋಡ್ರಿ,
ಸಿಗಬಾಲ.
ಟೋಚನ್ ಬಾರಿ ಕೆಲಸ ಮಾಡ್ತಿಲ್ಲ ಅಣ್ಣ. ಜೈ ರೈತನ.
ಜೈ ರೈತ.
ನಾವು ಜೈ ರೈತ ಅಂತ ಅಂದ್ ಘೋಷಣೆ ಕೂಗಿದ್ರ ಆಯ್ತ್ ನೋಡ್ರಿ. ನಾವು ಎಂತ ಟ್ಯಾಕಿದ್ರ ಎತ್ಕೊಂಡ್ ಬರ್ತಾ ಗಾಡಿ. ಹೋಗಿ ಎಣ್ಣೆ ಹೊಡೆ ಬರ್ರಿ. ಸೂಪರ್ ಒಂದ್ ಗಾಡಿ ಇದು 1035. ಅದ ಅಣ್ಣ, ಇದು ತಮ್ಮ. ಅಣ್ಣ ತಮ್ಮ ಜೋಡಿ ಆಗಿ ಹೊಂಟ್ರಾಗ ಬಾಹುಬಲಿ ತರ.
ನೋಡು.
ಸಿದ್ದಣ್ಣ ಅವ್ರದ್ದು ತೊಗರಿ ಹೈಟ್ ಆದ್ರೆ ಪೂರಾ ಗಗನಕ್ ಮುಟ್ಟ್ಯಾದ. ಅದ್ ಸ್ವಲ್ಪ ಹೈಟ್ ಮಾಡ್ಕೊಳತ್ತೀವಿ. ಹೌದಿಲ್ಲ ಸಿದ್ದಣ್ಣ? ಆಯ್ತು, ಹೊಲಕ್ ಬಂದು ಎಣ್ಣೆ ಹೊಡೆ ಸ್ಟಾರ್ಟ್ ಮಾಡತ್ತ ನೋಡ್ರಿ. ಈಗ ಎಣ್ಣೆ ಹೊಡಿತಾರ, ಎಣ್ಣೆ ಹೊಡಿತಾರ ನೋಡ್ರಿ, ಹೆಂಗ್ ಹೊಡಿತಾರ ಅಂತ. ಈಗೆಲ್ಲಾ ಟೆಕ್ನಾಲಜಿಗಳು ಬಂದವ್ರಿ. ಯಾವ್ದು ಬೆನ್ನಿನಾಗ ಎಣ್ಣೆ ಹಾಕೊಂಡ ಹೊಡೆ ಪ್ಲಾನ್ ಎಲ್ಲ, ಎಲ್ಲ ಟ್ರ್ಯಾಕ್ಟರ್ನಾಗ ಸೆಟ್ಟಿಂಗ್ ಬಂದ್ಬಿಟ್ಟವ. ಆಯ್ತು, ಆ ಟ್ರ್ಯಾಕ್ಟರ್ನಾಗ ಎಣ್ಣೆ ಗಿಣ್ಣೆ ಕಲ್ಸಿ ಟ್ರ್ಯಾಕ್ಟರ್ ನಡ್ಸ್ಕೊ ಹೋಗ್ತಾ ಆಯ್ತು, ಮುಂದ್ ಮಾರಿ ತಂತಾನೆ ಹೊಡ್ಕೋತಾರ ನೋಡ್ರಿ ಈಗ. ನೋಡ್ರಿ, ಇವಾಗ ಎಣ್ಣೆ ಮ್ಯಾಲ ನಿಂತೀವಿ, ಎಣ್ಣೆ ಹೊಡೆದಂಗ ಅಂತೇಳಿ. ನೋಡ್, ಬೆನ್ನಿಲ್ ಹಾಕೊಂಡ್ ಹೊಡೆ ಪ್ಲೇನೇ ಇಲ್ಲ, ಎತ್ಗಳಿರ್ಲಾರ್ದೆ ಕೆಲಸ ಮಾಡ್ಬೋದು. ಹಂಗ ಬಂದ್ರೆ ಟೆಕ್ನಾಲಜಿ. ತೊಗರಿ ನೋಡ್ರಿ, ಪೂರಾ ಏಕ್ ನಂಬರ್ ಅದ್ ಬಿಟ್ರೆ ಕಾಪ್ ಕಾಪ್ ಬಿಡದ ಕಾಯಿ. ಏ, ಬಾರಿ ಹೊಂಟದಣ್ಣ.
ಬಾರಿ.
ಅಲ್ಲಿ ನೋಡ, ಅಲ್ಲಿ ತಕ ಹೋಲತ್ತ ಗೊತ್ತಾ? ಎಷ್ಟ್ ಅಲ್ಲಿ ತಕ ಹೊಡದಲ್ಲಿ ಹೋಗ್ಯದ ಈ ಕಡೆ. ಇಟ್ಟೆಲ್ಲ ಕಷ್ಟಪಡಿಸಿ ಎಣ್ಣೆ ಹೊಡಿಸ್ತೀರಿ, ಎಲ್ಲ ಮಾಡ್ತೀರಿ, ಲಾಸ್ಟಿಗೆ ಬೆಲೆನೇ ಇರ್ಲಿಲ್ಲ ಅಣ್ಣ ರೈತರಿಗೆ. ಮತ್ ಏನ್ ದಂಧ ಏನ್ ಮಾಡ್ಬೇಕು ಹೇಳ ರೈತರು, ಏನ್ ಮಾಡ್ಬೇಕು ಹೇಳ? ಯಪ್ಪು.